ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ತೋಟದಲ್ಲಿ ಬಿಡಿಸ್ ಬಂದು ಬಿಡಿಸ್ಕೊಂಡು ಬಂದಂತಹ ಎರಡು ಜೇನು ಹುಟ್ಟನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗೈತೆ. ಯಾರಿಗೆಲ್ಲ ಜೇನು ಇಷ್ಟ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡ್ರಿ, ಮುಟ್ಟಿದ್ರೇ ಜೇನುತುಪ್ಪ ಹೊರಗೆ ಬರ್ತಾ ಐತಿ, ಅಷ್ಟು ಪ್ಯೂರ್ ನ್ಯಾಚುರಲ್ ಆದಂತಹ ಜೇನುತುಪ್ಪ. ಜೇನುತುಪ್ಪ ಅಂದರೆ ಔಷಧಗಳ ಆಗಾರ ಅಂತಂದು ಕರೀತಾರೆ. ನೋಡಿ, ಇದಂತೂ ತುಂಬಾ ಬರೀ ತುಪ್ಪನೇ ತುಂಬಿಕೊಂಡೈತೆ ಈ ಹುಟ್ಟಲ್ಲಿ. ಅದು ಮಳೆಗಾಲದಲ್ಲಿ ನೀವು ಬಿಡಿಸಿದ್ರೆ ಈ ಥರ ಒಂದು ನ್ಯಾಚುರಲ್ ಆದಂತಹ ಟೇಸ್ಟ್ ಜೇನುತುಪ್ಪ ಸಿಗೋದಿಲ್ಲ. ಇದು ಮಳೆ ಸೀಸನ್ ಮುಗಿದ ಮೇಲೆ ಬಿಡಿಸ್ತೀವಲ್ಲ, ಅದು ತುಂಬ ರುಚಿಯಾಗಿರುತ್ತೆ. ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಔಷಧಗಳ ಸಾಗರ ಅಂತಂದೇ ಹೇಳ್ಬೋದು ಜೇನುತುಪ್ಪ. ಯಾರಿಗೆಲ್ಲ ಶೀತ ಕೆಮ್ಮು ಭಾಳ ದಿನದಿಂದ ಕೆಮ್ಮು ಇರುತ್ತಲ್ಲ, ಅವರು ಒಂದು ಟೇಬಲ್ ಸ್ಪೂನನ್ನು, ತಿಂಡಿ ತಿನ್ನೋ ಸ್ಪೂನನ್ನು ಬಿಸಿ ಜಳಕ್ಕೆ ಹಿಡಿದು ನೀವು ಉರಿಯಲ್ಲಿಟ್ಟು ಬಿಸಿ ಮಾಡಿ ಅದಕ್ಕೆ ಜೇನುತುಪ್ಪ ಹಾಕಿ ಅದಕ್ಕೆ ಕಾಳು ಮೆಣಸು ಹಾಕಿ ಬ್ಲ್ಯಾಕ್ ಸಾಲ್ಟ್ ಹಾಕಿ ಕುಡಿಯೋದ್ರಿಂದ ಎಂಥ ಹಳೆ ಕೆಮ್ಮಾದ್ರೂ ನಿವಾರಣೆ ಆಗುತ್ತೆ ಅಂತಂದು ಹೇಳ್ತಾರೆ. ಹಾಗೆ ಹೊಟ್ಟೆ ಬಜ್ಜು ಕರಗಲಿಕ್ಕೆ ಬಿಸ್ ಬೆಳಗ್ಗೆನೆ ಬಿಸಿನೀರಲ್ಲಿ ಒಂದು ಚಮಚ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಒಂದು ಚಮಚ ಜೇನುತುಪ್ಪದಲ್ಲಿ ನಿಂಬೆ ರಸ ಬೆರೆಸಿ ನೀವು ಮುಖಕ್ಕೆ ಹಚ್ಕೊತ ಬಂದರೆ ಬಂಗು ಕಡಿಮೆ ಆಗುತ್ತೆ, ಮುಖದ ಕಾಂತಿನೂ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ನಿಮಗೇನೇನು ಔಷಧ ಗುಣ ಇದ್ದಾವ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ನಾ ಆ್ಯಕ್ಚುಲಿ ನಾವು ಇವತ್ತು ಜೇನು ಬಿಡಿಸ್ಕೊಂಡು ಬಂದಿದ್ದೆ ಔಷಧಕ್ಕೋಸ್ಕರ, ಶೀತ ಕೆಮ್ಮು ನೆಗಡಿಗೋಸ್ಕರನೇ ನಾವು ಮಕ್ಕಳಿಗೆ ಕೊಡಬೇಕು ಅಂತ ಜೇನು ಬಿಡಿಸ್ಕೊಂಡು ಬಂದಿದ್ದು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದರಿಂದ ಎಷ್ಟು ಜೇನುತುಪ್ಪ ಬಂತು ಅಂತಂದು ಲಾಸ್ಟಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ನೋಡ್ತಾನೇ ಇರಿ. ಹಾಗೆಯೇ ಇನ್ನೇನು ಬೇಸಿಗೆ ಬಂತು, ಬೇಸಿಗೆ ಬಂತು ಅಂದರೆ ಜ್ಯೂಸ್ ಅಂತೂ ಎಲ್ಲರ ಮನೇಲೂ ಮಾಡೇ ಮಾಡ್ತೀವಿ. ಇನ್ನು ಮದುವೆ ಸೀಸನ್ನು ಸ್ಟಾರ್ಟ್ ಆಗುತ್ತೆ, ಹಾಗೆ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ ಜನನೂ ಬಂದಿರ್ತಾರೆ. ಯಾರಾದರೂ ಮನೆಗೆ ನೆಂಟರಿಷ್ಟರು ಬಂದರೆ ಜ್ಯೂಸ್ ಮಾಡಿಕೊಡ್ತೀವಿ. ಸಕ್ಕರೆ ಬೆಲ್ಲದ ಬದಲು ಜೇನುತುಪ್ಪ ಬೆರೆಸಿ ನೀವು ಜ್ಯೂಸ್ ಮಾಡಿದ್ದೆ ಆದರೆ ಜ್ಯೂಸಿನ ಒಂದು ಟೇಸ್ಟ್ ತುಂಬಾ ಸಖತ್ತಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಹಾಗೆ ಓದೋ ಮಕ್ಕಳಿಗೂ ದಿನ ಬೆಳಗ್ಗೆನೆ ಒಂದು ಸ್ಪೂನ್ ಜೇನುತುಪ್ಪ ಕೊಡೋದ್ರಿಂದ ನೆನಪಿನ ಶಕ್ತಿನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಜೇನುತುಪ್ಪನ ಹಲಸಿನ ಹಣ್ಣಿನೊಟ್ಟಿಗೆ ತಿನ್ನಿರಿ, ಇದು ತುಂಬಾ ಚೆನ್ನಾಗಿರುತ್ತೆ. ಕರಡಿಗೂ ತುಂಬ ಇಷ್ಟ ಅಂತೆ ಜೇನು ಮತ್ತು ಹಲಸಿನ ಹಣ್ಣು. ಜಾಂಬುವಂತನಿಗೂ ತುಂಬ ಇಷ್ಟ ಅಂತ. ನೀವು ಒಂದ್ಸಾರಿ ಅದನ್ನು ಟ್ರೈ ಮಾಡಿ. ನಾವಂತೂ ಮಾಡಿದ್ದೀವಿ ಹಲಸಿನ ಹಣ್ಣು ಜೇನುತುಪ್ಪ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಜೇನುತುಪ್ಪ ಎಷ್ಟು ಯೂಸ್ ಅಂದರೆ ಅದ್ರ ಹೇಳೋಕ್ಕೆ ಪದಗಳೇ ಸಾಲಲ್ಲ, ಆಮೇಲೆ ವರ್ಡ್ಸು ಇಲ್ಲ, ಅಷ್ಟು ಯೂಸ್ ಆಗಿದೆ ಜೇನುತುಪ್ಪ. ಅಷ್ಟು ಔಷಧ ಗುಣಗಳು ಹೇರಳವಾಗಿವೆ, ಬೆಟ್ಟದಷ್ಟು ಔಷಧ ಗುಣನ ಇದು ಹೊಂದಿದೆ ಅಂತಂದೇ ಹೇಳ್ಬೋದು. ಆಮೇಲೆ ಇದು ಹಳ್ಳಿಗಳಲ್ಲಿ ಕೆರೆ ಎಲ್ಲಿ ಇರ್ತವು, ನೀರು ಎಲ್ಲಿ ಇರ್ತವು ಅಲ್ಲಂತೂ ಕಾಯಂ ಜೇನು ಇಟ್ಟಿರ್ತವೆ.
ಜೇನು ಬಿಡಿಸುವಾಗ ಉರಿ ಜಳ ಹಾಕ್ತಾರೆ, ಆ ಥರ ಮಾಡೋದು ತಪ್ಪು. ಆ ತಾನೇ ಇಟ್ಟಂತಹ ಹುಟ್ಟಲ್ಲಿ ಸಣ್ಣ ಸಣ್ಣ ಜೇನುನೊಣಗಳು ಇರ್ತವೆ, ಅದನ್ನು ಸಹ ಬಿಡಿಸಬಾರ್ದು ನಾವು. ಎಲ್ಲ ಮಾಗಿದಾದ್ಮೇಲೆ ಜೇನು ಹುಳಕ್ಕೆ ತೊಂದರೆ ಆಗ್ದಂಗೆ ನಾವು ಜೇನನ್ನು ಬಿಡಿಸ್ಕೊಂಡು ಬಂದಿರೋದಿದು. ನಾವು ಪ್ರತಿ ಸಾರಿ ಜೇನು ಬಿಡಿಸಿದ್ರೂ ಇದೇ ಪ್ರೊಸೀಜರಲ್ಲೇ ಬಿಡಿಸ್ತೀವಿ, ಯಾವ ಹುಳಕ್ಕೂ ನಾವು ತೊಂದರೆ ಮಾಡಲ್ಲ. ನೋಡಿ, ಈಗ ನಾವು ಇವತ್ತು ಬಿಡಿಸಿದಂಥ ಎರಡೂ ಹುಟ್ಟಲ್ಲಿ ಇಷ್ಟು ತುಪ್ಪ ಶೇಖರಣೆ ಆಗಿದೆ.
ಜೇನಿನ ಬುಡಕ.
ಇದನ್ನು ಒಂದು ಬಾಟ್ಲಲ್ಲಿ ಶೇಖರಿಸಿ ನಾವು ಎಷ್ಟು ದಿನ ಆದರೂ ಇಡ್ಬೋದು. ನಿಮ್ಮ ಮನೆಯಲ್ಲಿ ಫ್ರಿಜ್ ಇದ್ದರೆ ನೀವು ವರ್ಷಾನುಗಟ್ಲೆ ಇಟ್ಟರೂ ಇದು ಕೆಡಲ್ಲ. ಈ ಥರ ನೀವು ಶೇಖರಣೆ ಮಾಡಿಟ್ರೆ ನಿಮಗೆ ವರ್ಷಾನುಗಟ್ಲೆ ಪ್ಯೂರ್ ಜೇನುತುಪ್ಪ ಸಿಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಯ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. Thank you for the watching.